ಹಾಯ್ ಹಲೋ ನಮಸ್ಕಾರ, welcome back to my YouTube channel. If you are new to my channel, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡಿ. ಸೊ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರೆಲ್ಲ ಹಳ್ಳಿ ವೈಬ್ಸ್ನ ಇಷ್ಟಪಡ್ತೀರಾ, ಹಳ್ಳಿ ನೇಚರ್ನ ಇಷ್ಟಪಡ್ತೀರಾ, ಹಳ್ಳಿ ವೀಡಿಯೋಸ್ನ ಇಷ್ಟಪಡ್ತೀರಾ ನೋಡಿ, this for you ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಏನಿವತ್ತು ಈ ಥರ ಎಲ್ಲ ತೋರಿಸ್ತಾ ಇದ್ದಾರೆ, ಎಲ್ಲೋ ಕಾಡೊಳಗೆ ಬಂದಿದ್ದಾರೆ ಥರ ಅನ್ಕೋಬಿಡಿ, ನಮ್ಮ ಹೊಲ್ದ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಇವತ್ತು ನಾವು ಆಲ್ರೆಡಿ ಲಾಸ್ಟು ನನ್ನ ಚಾನಲಲ್ಲಿ ಒಂದು ವಿಡಿಯೋ ಕೂಡ ಬಂದಿತ್ತು. ಆ ಒಂದು ವಿಡಿಯೋನ ಎಲ್ಲರೂ ನೋಡಿದರೆ ಗೊತ್ತೇ ಇರುತ್ತೆ. ನಾವು ಈ ಭೂತರಾಯ ಸ್ವಾಮಿಗೆ ಹರಕೆನ ಮಾಡ್ಕೊಂಡಿರ್ತೀವಿ. ಆ ಹರಕೆನ ತೀರ್ಸೋಕ್ಕೆ ದೇವಸ್ಥಾನದ ಹತ್ರ ಬಂದು ತೀರಿಸ್ತಾ ಇದ್ದೀವಿ. ಸೊ ಇವತ್ತು ಫಾರ್ the change ಏನು ಮಾಡ್ತಾ ಇದ್ದೀವಿ ಅಂದರೆ, ದೇವಸ್ಥಾನದ ಹತ್ರ ಗಾಳಿ ಬಿಸಿಲು ಜಾಸ್ತಿ ಇರುತ್ತೆ ಅಂತ ಇಲ್ಲೇ ಮನೆ ಇದೆ, ಮನೆ ಹತ್ರ ಬಂದು ಇಲ್ಲಿ ಚಿಕನ್ ಎಲ್ಲ ಮಾಡಿಕೊಂಡು ದೇವಸ್ಥಾನದ ಹತ್ರ ಎಡೆ ಹಾಕೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗೆಲ್ಲ ಬಂದು ಸೆಟ್ಲ್ ಆಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ತಡಿಯೋಕ್ಕಾಗ್ತಾ ಇಲ್ಲ ಇಲ್ಲೂ ಕೂಡ. ಆದರೂ ಮನೆಯಲ್ಲಿ ಸೆಕೆ ಆಗತ್ತೆ, ನಮ್ಮ ಮನೇಲೇ ಇರೋಕ್ಕಾಗಲ್ಲ ಅಂತಂದರೆ ಈ ಥರ ಹೊರ್ಗಡೆ ಬಂದರೂ ಕೂಡ ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಸೆಕೆ ಬಿಸಿಲು, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮಣ್ಣ ಕೂಡ ಇನ್ನೂ ಬಂದಿರಲಿಲ್ಲ, ಅಂದರೆ ನಮ್ಮದಕ್ಕೆ ಇದ್ದಾರಲ್ಲ ಅವರ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ. ನಮಗೆ ಕಟ್ಗೆ ಗಿಟ್ಕೆ ಎಲ್ಲ ಎಲ್ಲಿದ್ದಾವೆ ಅಂತ ಗೊತ್ತಿರಲಿಲ್ಲ. ಆದರೂ ನಾವೆಲ್ಲ ಹೋಗಿದ್ದವರೆಲ್ಲ ತುಂಬ ಪ್ರೋ ಅಂತಲೇ ಹೇಳ್ಬೋದು. ಅಲ್ಲೊಂದು ಇಲ್ಲೊಂದು ಹಿಂಗೋ ನೋಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಪ್ಪ ಬಂದು ತಗೊಂಡು ಬಂದರು. ಸೊ ಅಲ್ಲಿಂದ ಬಂದಾದಮೇಲೆ ನಾನು ತಲೆ ಬಾಚ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸೆಕೆ ಅಲ್ವಾ, ಹಾಗೆ ಮೇಲೆ ಎತ್ತಿ ಒಂದು ಜಡೆ ಹಾಕೊಂಡ್ರೆ ಸ್ವಲ್ಪ ಆರಾಮಂತ ಅನಿಸುತ್ತೆ. ಹಂಗಾಗಿ ನಾನು ಮೇಲೆ ಎತ್ತಿ ಒಂದು ಜಡೆನ ಹಾಕೊಳ್ಳೋಣ ಅಂತ ಹಾಕಿಸ್ಕೊಳ್ತಾ ಇದ್ದೀನಿ. ಹಾಕೊಳ್ತಾ ಇಲ್ಲ, ನಮ್ಮ ನಿಶ್ಚಿತ ಏನೋ ಕಲ್ತಿದ್ದಾಳಂತೆ, ಹಂಗಾಗಿ ನನ್ನ ಮೇಲೆ ಪ್ರಯೋಗನ ಮಾಡ್ತಾ ಇದ್ದಾಳೆ. ಸೊ ಅದೆಲ್ಲ ಆದಮೇಲೆ ನಮ್ಮಮ್ಮ ಇಲ್ಲಿ ನಮ್ಮ ಕಡೆ ಏನಂದರೆ ಸಂಪ್ರದಾಯ, ಒಲೆ ಹಚ್ಚೋಕ್ಕಿಂತ ಮುಂಚೆ ಒಲೆಗೆ ಪೂಜೆ ಮಾಡಿ ಅದನ್ನು ಒಲೆನ ಹಚ್ಚೋದು ನಮ್ಮ ಕಡೆ ಒಂದು ಸಂಪ್ರದಾಯ. ಅದೇ ರೀತಿ ನಮ್ಮಮ್ಮ ಕೂಡ ಇಲ್ಲಿ ಪೂಜೆನ ಮಾಡಿ ನೀರು ಹಾಕಿ ಅರಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆನ ಮಾಡಿ ಅದಾದಮೇಲೆ ಒಲೆ ಅಂಟಿಸೋ ಕಾರ್ಯಕ್ರಮನ ಶುರು ಮಾಡ್ತಾರೆ. ಸೊ ಅದೇ ಈ ಪ್ರೋಸೆಸ್ಸಲ್ಲಿ ಅದೇ ಒಂದು ಪ್ರೋಸೆಸ್ ನಡೀತಾ ಇದೆ. ಈಗ ಇನ್ನೊಬ್ಬರು ಕಟ್ಗೆ ಇಟ್ಕೊಂಡು ನಿಂತಿದ್ದಾರೆ, ಎಷ್ಟೊತ್ತಿಗೆ ಒಲೆ ಹಚ್ಚೋಣ ಅಂತ. ಇನ್ನೊಬ್ಬರು ಪೂಜೆ ಮಾಡ್ತಾ ಇದ್ದಾರೆ.
ಏ ಉಪ್ಪು ಖಾರ ಹಾಕೊಂಡ್ ಸುಮ್ಮನಿರ್ರೆ.
ಈಗ ನೋಡ್ತಾ ಇರ್ಬೋದು, ಫಸ್ಟು ನಾವು ಇಲ್ಲಿ ಅನ್ನ ಮಾಡೋಣ ಅಂತ ಅನ್ನಕ್ಕೆ ಇಡ್ತಾ ಇದ್ದಾರೆ ಒಲೆನೆಲ್ಲ. ಅಂತೂ ಇಂತೂ ಕಷ್ಟಪಟ್ಟು ಸಾಹಸ ಮಾಡಿ ಹಚ್ಚಿದ್ದಾಯಿತು. ನಮ್ಮಮ್ಮ ಏನೋ ಅಡುಗೆ ಬೇಗ ಬೇಗ ಆಗಲಿ ಅಂತ ಎಲ್ಲ ಒಲೆ ಎಲ್ಲ ಹಚ್ತಾ ಇದ್ರೆ, ಅಲ್ಲೊಬ್ಳು ಇಲ್ಲೊಬ್ಳು ನಾವೇನು ಮಾಡೋಣ, ಇವ್ರು ಅಡುಗೆ ಮಾಡ್ತಾ ಇದ್ರೆ ನಾವು ಹೆಂಗೆ ಟೈಮ್ ಪಾಸ್ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಆ ಮೂಲೆ ಒಬ್ಳು ಈ ಮೂಲೆ ಒಬ್ಳು ಇಟ್ಕೊಂಡು ಕೂತಿದ್ದಾಳೆ. ನಮ್ಮಮ್ಮ ದಗ ದಗ ಊರಿಗೆ ಬಿಡೋಣ, ಬೇಗ ಬೇಗ ಅಡುಗೆ ಆಗ್ಬಿಡ್ಲಿ ಅಂತ ಸೌದೆಗಳನ್ನ ಜಾಸ್ತಿ ಜಾಸ್ತಿ ಇಡ್ತಾನೇ ಇದ್ದಾರೆ ಇನ್ನು ಒಲೆ ಒಳಗೆ. ಸೊ ಅದೆಲ್ಲ ಆದಮೇಲೆ ನಾವುಗಳೆಲ್ಲ ಟೈಮ್ ಪಾಸ್ ಮಾಡೋದು ಹೆಂಗೆ? ಅವ್ರುಗಳೇನೋ ಅಡುಗೆ ಮಾಡ್ತಾಯಿದ್ದಾರೆ, ನಾವುಗಳೇನು ಮಾಡೋದು? ನಮ್ಗಳಿಗೆ ಕೆಲಸ ಇಲ್ಲ ಅಲ್ವಾ? ಹಾಗಾಗಿ ಏನು ಮಾಡೋದು, ಟೈಮ್ ಪಾಸ್ ಆಗಲೇಬೇಕಲ್ಲ ಅಂತ ಅಲ್ಲಿ ಮಾವಿನ ಗಿಡ ಇತ್ತು. ಮಾವಿನ ಗಿಡದಲ್ಲಿ ಮಾವಿನಕಾಯಿ ಕೂಡ ಕಾಣಿಸ್ತು. ಮಾವಿನಕಾಯಿ ಕಾಣಿಸಿದ್ಮೇಲೆ ತಿಂದೇ ಇರೋಕ್ಕಾಗತ್ತಾ? ಹಂಗೆ ನಾವು ಹೋಗಿ ಕಿತ್ಕೊಂಡ್ಬಂದು ಇಲ್ಲಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಣ, ಮಾವಿನಕಾಯಿನಾದರೂ ಕಟ್ ಮಾಡ್ಕೊಳ್ಳೋಣ ಅಂತ ಮಾವಿನಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಆ ಕಡೆ ಅವರು ಅಡುಗೆನ ಮಾಡ್ಕೊಳ್ತಾ ಇದ್ದಾರೆ, ಈ ಕಡೆ ನಾವು ನಮ್ಮ ಕಾರ್ಯನ ಮಾಡ್ಕೊಳ್ತಾ ಇದ್ದೀವಿ. ಟೈಮ್ ಪಾಸ್ ಎಷ್ಟೇ ಮಾಡಿದ್ರು ಟೈಮ್ ಪಾಸೇ ಆಗ್ತಾ ಇರಲಿಲ್ಲ. ಏನು ತಿನ್ನು ಏನು ಬಿಡು. ಅದರಲ್ಲಿ ನಾವು ಖಾರದ ಪುಡಿ ಬೇರೆ ತೊಗೊಂಡು ಬಂದಿರಲಿಲ್ಲ. ಹಾಗೆ ನಾನು ನಮ್ಮ ರಾಜಿ ಒಂದು ಫಂಕ್ಷನ್ಗೆ ಹೋಗಿದ್ಲು, ಅಲ್ಲಿಂದ ಫೋನ್ ಹಾಕಿ ಒಂದು ಹಂಗೆ ಖಾರದ ಪುಡಿ ಎತ್ಕೊಬಾ ಅಂಗಡಿಯಿಂದ ಅಂತ ಹೇಳಿ ಅವಳು ಕೂಡ ತೊಗೊಂಡು ಬಂದು ಕೊಟ್ಟು ಮನೆ ಹತ್ರ ಹೋದ್ಲು. ಅಲ್ಲಿಂದ ನಾವು ಉಪ್ಪು ಖಾರ ಸಕ್ಕರೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಹೊಡೆದು ಈಗ ತಿಂತ ಕೂತ್ಕೊಂಡಿದ್ದೀವಿ. ಈ ಸೆಕೆ ಬೇರೆ, ಆ ಹುಳಿ ಬೇರೆ, ಆ ಬಿಸಿಲು ಬೇರೆ, ಇವೆಲ್ಲದಕ್ಕೂ ಮೂರು ಕಾಂಬಿನೇಷನ್ ಹೆಂಗಿದೆ ನೋಡಿ. ಸೊ ಹಿಂಗೆ ಸೆಕೆ ಸವ್ಕೊಳ್ಳೋದು, ಹಂಗೆ ತಿನ್ನೋದು, ಇದನ್ನೇ ಮಾಡ್ತಾಯಿದ್ವಿ. ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು. ಆ ಸೆಕೆಗೆ ತಡಿಲಾರ್ದ ನಮ್ಮ ರಾಜಿ ಹಂಗೆ ಹೇಗಿದ್ರು ಫಂಕ್ಷನ್ಗೆ ಹೋಗಿದ್ಲು, ಅಲ್ಲೇ ಬರ್ತಾ ಎಲ್ರಿಗೂ ಜ್ಯೂಸ್ ಕೂಡ ತೊಗೊಂಡು ಬಂದಿದ್ಲು. ಅಂದರೆ ಸೆವೆನ್ ಅಪ್ ತೊಗೊಂಡು ಬಂದಿದ್ಲು. ಎಲ್ಲರೂ ತಂಪು ತಂಪು ಕೂಲ್ ಕೂಲ್ ಅಂತ ಕುಡೀರಿ ಅಂತ. ಸೊ ನಾವು ಕೂಡ ಮಾವಿನಕಾಯಿ ತಿಂದು ತಂಪು ತಂಪು ಕೂಲ್ ಕೂಲ್ ಅಂತ ಸೆವೆನ್ ಅಪ್ ಕುಡಿದು ಹಾಗೆ ಹರಟೆ ಹೊಡ್ಕೊಂಡು ಟೈಮ್ ಪಾಸ್ನ ಮಾಡ್ತಾಯಿದ್ವಿ. ಇಲ್ಲಿ ಇವ್ರು ಈ ಕಡೆ ನೋಡ್ತಾ ಇರ್ಬೋದು ಅಡುಗೆನ ಮಾಡ್ತಾ ಇದ್ದಾರೆ. ಫಸ್ಟು ಅನ್ನ ಮಾಡಿದ್ದಾಯಿತು, ಈಗ ಚಿಕನ್ ಸಾಂಬಾರ್ಗೆ ರೆಡಿ ಮಾಡ್ತಾ ಇದ್ದಾರೆ. ಚಿಕನ್ ಎಲ್ಲ ತೊಳೆದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದಾರೆ. ಮಾವಿನಕಾಯಿ ತಿಂದಿದ್ದಾಯಿತು, ಸೆವೆನ್ ಅಪ್ ಕುಡ್ದಿದ್ದಾಯಿತು. ಇನ್ನೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ನಾನು ಚಿಕನ್ ಎಷ್ಟಾಗಿದೆ, ಯಾವ ಲೆವೆಲ್ಗಿದೆ ಅಂತ ಹೋಗಿ ಹೋಗಿ ನೋಡ್ಕೊಂಡು ಬರ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಧ್ರುವಂತನ ಕಾಮಿಡಿ ಕೇಳಿ ನೀವು ಕೂಡ.
Cool drinks.
ಏ ಸುಮ್ಮನಿರೆ, ಏನ ಕುಡಿತಾರೆ ಧ್ರುವ?
ಹೇಳು.
ಧ್ರುವ ಏನ್ ಕುಡಿತಾ ಇರೋದು ಹೇಳು.
ಹೇಳೀಗ ಅಕ್ಕ ನೋಡ ನೋಡಮ್ಮ ನೋಡಮ್ಮ.
ಏ ಹೇಳೋ ಬೇಗ.
ನೀನ್ ಹೇಳಲ್ವಾ ಈಗ? ಏನ್ ಕುಡಿತಿರೋದು ಹೇಳ್ಬೇಕು. ಧ್ರುವ ಏನ್ ಕುಡಿತಿರೋದು ಹೇಳು. ಹಾ ಶೀ, ಒಂದ್ ನಿಮಿಷ ಸುಮ್ನಿರ್ರಿ.
ಏಯ್ ನೆಟ್ಟಿಗೆ ಹೇಳು.
ಏ ಒಂದ್ ನಿಮಿಷ ಸುಮ್ನಿರಿ. ಏ ಏನ್ ಕುಡಿತಿರೋದು ಹೇಳ?
Cool drink.
Spool drinks.
ಕೂಲು.
ಇಂಥ ಒಂದು ಕಂದನೆ ಎತ್ತಿರೋರು, ಇಂಥ ಒಂದು ತಾಯಿ. Spool drinks mummy, spool drinks mummy ಅಲ್ಲ, ಸ್ಪೂಲ್ ಡ್ರಿಂಕ್ಸ್ ಮಮ್ಮಿ. ಅಷ್ಟರಲ್ಲಿ ನಮ್ಮ ರಾಜಿ ಕೂಡ ಬಂದು ಜಾಯಿನ್ ಆದ್ಲು. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಫಂಕ್ಷನ್ ಹತ್ರ ಹೋಗಿ ಅಲ್ಲಿಂದ ಎಲ್ಲ ಸುದ್ದಿಗಳನ್ನ ತಗೊಬಂದು ಅಲ್ಲೆಲ್ಲ ಹೇಳ್ತಾ ಕುಂತಿದ್ಲು. ಅವಳಿಗೆ ಬಾಯಿ ಸುಮ್ಮನೆ ಇರಂಗಿಲ್ಲ, ಹೇಳ್ತಾ ಇರಬೇಕು. ನಮ್ಮ ಅಮ್ಮನ ಹತ್ರ ಬಿಡ್ತಾ ಇರ್ತಾಳೆ ಸುಮ್ಮನೆ, ಅದನ್ನೇ ಮಾಡ್ತಾ ಇದ್ಲು. ಅದಾದಮೇಲೆ ಎಲ್ಲರೂ ಹಳ್ಳಿಕಟ್ಟೆ ಬೇವಿನ ಕಟ್ಟೆ ಐತೆ, ಅಲ್ಲಿ ತಂಪಾಗಿರುತ್ತೆ, ಇಲ್ಲಿ ಶೆಕೆಗೆ ಯಾರು ಕುತ್ಕೊಳ್ತಾರೆ, ಇಲ್ಲಿ ಟೈಮ್ ಪಾಸ್ ಕೂಡ ಆಗಲ್ಲ, ಅಲ್ಲಿ ರೋಡಲ್ಲಿ ಓಡಾಡೋರ್ನೆಲ್ಲ ನೋಡ್ಕೊಂಡಿರ್ಬೋದು ಅಂದ್ಕೊಂಡು ಎಲ್ಲ ಅಲ್ಲೋಗಿ ಸೆಟ್ಲಾದರು. ನಾನು ಮಾತ್ರ ನಮ್ಮ ಅತ್ತಿಗೆ ಜೊತೆ ಇಲ್ಲೇ ಕುಂತಿದ್ದೆ. ಏನು ಮಾಡೋದು, ನನಗೂ ಟೈಮ್ ಪಾಸ್ ಆಗ್ತಾ ಇಲ್ಲ, ಸೆಕೆ ಆಗ್ತೈತೆ, ಬನ್ನಿ ನಾವು ಹೋಗೋಣ ಅಂತ ಕರೆದ್ರೆ ನಮ್ಮ ಅತ್ತಿಗೆ ಇಲ್ಲ ಬಿಸಿಲೈತೆ ಇಲ್ಲೇ ಕೂತ್ಕೊಳ್ಳೋಣ ಅಂತ ಹೇಳಿದ್ರು.
ಸರಿ ಓಕೆ ಅಂತ ನಾನು ಅವ್ರ ಜೊತೆಗೆ ಇಲ್ಲೇ ಇದ್ದೆ. ಅದಾದಮೇಲೆ ಇನ್ನೇನು ಇಲ್ಲೇ ಕೂತಿದ್ದೀವಿ, ಬನ್ನಿ ಹಿಂಗೊಂದು ವಾ ವರ್ಷಂಚರ ಆದರೂ ಹೋಗ್ಬರೋಣ, ಹಿಂಗೆ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಇಲ್ಲೇ ಎಲ್ಲ ಗಿಡ ಮರಗಳನ್ನ ನೋಡ್ಕೊಳ್ತಾ ನೋಡ್ಕೊಳ್ತಾ ಇಲ್ಲಿ ಗಿಡದಲ್ಲಿ ನಮಗೊಂದು ಜೇನು ಕಾಣಿಸ್ತು, ಅದನ್ನು ನಿಮಗೂ ಕೂಡ ತೋರಿಸೋಣ ಅಂತ ಅದನ್ನು ಕೂಡ ವೀಡಿಯೋ ಮಾಡಿದೆ. ಇವತ್ತು ಎಲ್ರಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು, ಹಂಗೆ ನನಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು. ನಾನು ಅಲ್ಲಿಂದನೇ ಬರ್ತಾ ಯೋಚನೆ ಮಾಡ್ಕೊಂಡು ಬರ್ತಾ ಇದ್ದೆ, ಇವತ್ತಾದರೂ ಈಗ ಇಷ್ಟೊತ್ತಿಗಾದರೂ ಅಡುಗೆ ರೆಡಿಯಾಗಿರುತ್ತಾ, ಹೋಗಿ ಊಟ ಮಾಡ್ಬೋದಾ ಅಂತ. ಸೊ ಇಲ್ಲಿ ಬಂದು ನೋಡಿದ್ರೆ ಇನ್ನು ಮುದ್ದೆನ ತೊಳಸ್ತಾ ಇದ್ರು, ನೋಡ್ತಾ ಇರ್ಬೋದು. ಇಬ್ರು ಒಬ್ರು ತೆಗ್ದಾಕ್ತಾ ಇದ್ರು, ಒಬ್ರು ಮುದ್ದೆ ಕಟ್ತಾ ಇದ್ರು, ಇದನ್ನೇ ಮಾಡ್ತಾ ಇದ್ರು. ಸೊ ಈಗ ಮುದ್ದೆ ಕಟ್ಟಿದಾದ್ಮೇಲೆ ಈಗ ದೇವರಿಗೆ ಎಡೆ ಹಾಕಿ ಅದಾದ್ಮೇಲೆ ನಾವು ಸೇವಿಸುವಂಥದ್ದು. ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು. ಯಾಕೆಂದರೆ ಬೆಳಗ್ಗೆಯಿಂದ ನಾವು ಬೆಳಗ್ಗೆ ಮಾತ್ರ ಊಟ ಮಾಡಿದ್ವಿ, ಮಧ್ಯಾಹ್ನ ಒಂದು ಮೂರು ಗಂಟೆ ಅಷ್ಟರಲ್ಲಿ ಆಗತ್ತೆ ಬಿಡು ಅಂದ್ಕೊಂಡು ಮಧ್ಯಾಹ್ನದ ಊಟ ಯಾರೂ ಮಾಡಿರಲಿಲ್ಲ. ಹಂಗಾಗಿ ಸಿಕ್ಕಾಪಟ್ಟೆ ಎಲ್ರಿಗೂ ಹೊಟ್ಟೆ ಹಶ್ವಾಗಿತ್ತು, ಊಟಕ್ಕೋಸ್ಕರ ಕಾಯ್ತಾ ಇದ್ವಿ.
ನೋಡಿ, ಮುದ್ದೆ ಎಲ್ಲ ರೆಡಿ.
ಸೊ ಅಷ್ಟೆಲ್ಲ ಆಯಿತು, ಹಬ್ಬ ಹೆಂಗೋ ಆಯ್ತಲ್ಲ ಅಂದ್ಕೊಂಡು ನಾವು ದೇವಸ್ಥಾನಕ್ಕೆ ಎಡೆ ಹಾಕ್ಬರೋಣ ಅಂತ ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಎಡೆ ಹಾಕ್ಕೊಂಡು ಬಂದು ನಾವು ಭೋಜನನ ಸವಿಯುವಂಥದ್ದು.
ಯಾರ್ಯಾರಿಗಂತ ಬೇಕು?
ಇಲ್ಲಿ ಯಾವುದೇ ರೀತಿ ಟೇಸ್ಟ್ನ ಮಾಡಿಲ್ಲ ಈ ಸಾಂಬಾರನ್ನ, ಆದರೆ ಘಮ ಘಮ ಮಾತ್ರ ಸಿಕ್ಕಾಬಟ್ಟೆ ಘಮ ಘಮ ಅಂತ ಐತೆ. ನಮಗೆ ಆ ಸ್ಮೆಲ್ ಕುಡಿದ್ರೆ ಎಷ್ಟೊತ್ತಿಗೆ ತಿನ್ನೋಣ, ಎಷ್ಟೊತ್ತಿಗೆ ಊಟ ಮಾಡೋಣ ಅಂತ ಮುದ್ದೆ ಚಿಕನ್ ಸಾಂಬಾರ್ ಅಂತ ಅನ್ನಿಸ್ತಾ ಐತೆ.
ಅಯ್ಯಪ್ಪ.
ಅದೇ ಒಂದು ಜೋಶಲ್ಲಿ ಹೋಗಿ ದೇವ್ರ ದೇವಸ್ಥಾನದ ಹತ್ರ ಎಡೆ ಹಾಕಿ ಬರೋಣ ಅಂತ ಹೋಗಿ ಎಲ್ಲ ಇಡ್ತಾ ಇದ್ದೀವಿ. ಈಗ ಅಣ್ಣ ಬಂದು ಪೂಜೆನ ಶುರು ಮಾಡ್ಕೊಂತಾರೆ. ಸೊ ಪೂಜೆ ಕೂಡ ಶುರು ಆಯಿತು. ನಮ್ಮ ನಿಶಿತ ಕೂಡ ಗಂಟೆನ ಬಾರ್ಸಕ್ಕೆ ರೆಡಿ ಆದ್ಲು. ಅಲ್ಲಿಂದ ಬಂದು ಹೊಟ್ಟೆ ಶುಗು ಅದಕ್ಕೂ ನಾನು ಒಂದು ಮುದ್ದೆ ಊಟ ಮಾಡ್ತೀನಿ ಅಂತ ಜೋಶಲ್ಲೇನೋ ಹೇಳ್ಬಿಟ್ಟೆ. ಅದೇ ಥರ ಒಂದು ಪ್ಲೇಟಲ್ಲಿ ಒಂದು ಮುದ್ದೆನ ಇಡಿಸ್ಕೊಂಡು ಚಿಕನ್ ಸಾಂಬಾರನ್ನ ಹಾಕೊಂಡು ಈಗ ಬ್ಯಾಟಿಂಗ್ ಮಾಡೋಣ ಅಂತ ಮುದ್ದೆನ ಮುರ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಸಿಕ್ಕಾಬಟ್ಟೆ ಖಾರ ಇತ್ತು. ಹಂಗೆ ಉಸ್ಸು ಬುಸ್ಸು ಅನ್ಕೊಂಡು ಊಟನ ಮುಗಿಸಿದ್ವಿ. ಊಟ ಮುಗಿಸಿದಾದ್ಮೇಲೆ ಪಾತ್ರೆ ತೊಳೆಯೋ ಕಾರ್ಯಕ್ರಮ ಅವ್ರು ಮಾಡ್ತಾ ಇದ್ರು. ಈ ಕಡೆ ನಾವು ಸ್ಟೋರಿನ ಹೇಳ್ತಾ ಇದ್ವಿ, ಸ್ಟೋರಿ ಟೈಮ್ ಅಂತ ನಮ್ಮ ರಾಜಿ ಹೇಳ್ತಾ ಇದ್ಲು. ಅದನ್ನೆಲ್ಲ ರೆಕಾರ್ಡ್ ಮಾಡಬೇಕಾಯ್ತು, ತುಂಬಾನೇ ಚೆನ್ನಾಗಿತ್ತು. ಊಟ ಮಾಡಬೇಕಾದ್ರೆ ಸಿಕ್ಕಾಬಟ್ಟೆ ಫನ್ ಇತ್ತು, ಎಲ್ಲ ಉಸ್ಸು ಬುಸ್ಸು ಅನ್ಕೊಂಡು ಕಾಮಿಡಿ ಮಾಡ್ತಾ ಇದ್ದಿದ್ದು ಅಂತ. ಆಗಿದ್ದ ಖಾರಕ್ಕೆ ಕಿವೆ ಕಣ್ಣು ಎಲ್ಲ ತಿರುಗ್ತಿತ್ತು ಅಂತ ನಾನು ರೆಕಾರ್ಡ್ ಮಾಡೋದೇ ಮರ್ತೋಗಿದ್ದೆ. ಅದನ್ನೇ ಮಾತಾಡ್ಕೊಂಡು ಈಗ ಕೂತ್ಕೊಂಡಿದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪಟ್ ಅಂತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಥಮ್ಸ್ ಅಪ್ ಬಟನ್ನ ಕ್ಲಿಕ್ ಮಾಡಿ ಒಂದು ಮೆಚ್ಚುಗೆನ ತಿಳಿಸಿ.